ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವದಲ್ಲಿ ಭಾಗಿಯಾಗಿರುವಂತಹ ಆನೆಗಳಿಗೆ ಇವತ್ತು ಸಿಡಿಮದ್ದಿನ ತಾಲೀಮನ್ನ ಮಾಡಲಾಗಿದೆ. ಇನ್ನು ಮೈಸೂರಿನ ವಸ್ತು ಪ್ರದರ್ಶನ ಆವರಣದಲ್ಲಿ ಇವತ್ತು ಸಿಡಿಮದ್ದಿನ ತಾಲೀಮನ್ನ ಕೂಡ ಅಭಿಮನ್ಯು ಅಂಡ್ ಟೀಮ್ಗೆ ಮಾಡಿರುವಂಥದ್ದು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಈಗಷ್ಟೇ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ 14 ಆನೆಗಳು ಕೂಡ ಫಿರಂಗಿ ತಾಲೀಮನ್ನ ಮುಗಿಸಿ ನಿಂತಿರುವಂಥದ್ದು. ಇದೇ ಮೊದಲ ಬಾರಿಗೆ ಬಂದಿರುವಂತಹ ಶ್ರೀಕಂಠ ಆನೆ ಸದ್ದಿಗೆ ಕೊಂಚ ಗಲಿಬಿಲಿ ಆಗಿತ್ತು. ಅದನ್ನ ಬಿಟ್ಟರೆ ಎಲ್ಲ ಆನೆಗಳು ಕೂಡ ಧೈರ್ಯದಿಂದ ಈ ಬಾರಿಯ ಏನು ಸಿಡಿಮದ್ದಿನ ತಾಲೀಮನ್ನ ಎದುರಿಸಿರುವಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಎಲ್ಲ ಆನೆಗಳು ಕೂಡ ಬೆಳ್ಳಂಬೆಳಗ್ಗೆಯೇ ತಾಲೀಮಿನಲ್ಲಿ ಭಾಗಿಯಾಗಿ ಯಶಸ್ವಿಯಾಗಿ ಯಾವುದೇ ಸದ್ದಿಗೂ ಕೂಡ ಎದೆಗುಂದದಂತೆ ನಿಂತಿದ್ವು. ಆದರೆ ಈ ಬಾರಿ ಏನು ಹೊಸದಾಗಿ ಬಂದಿರುವಂತಹ ಶ್ರೀಕಂಠ ಆನೆ ಮಾತ್ರ ಕೊಂಚ ಗಲಿಬಿಲಿ ಆಗಿತ್ತು. ಸದ್ದಿಗೆ ಸ್ವಲ್ಪ ಹೆದರಿ ಹಿಮ್ಮುಖವಾಗಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇತ್ತು. ಅದನ್ನ ಬಿಟ್ಟರೆ ಇವತ್ತಿನ ಸಿಡಿಮದ್ದಿನ ತಾಲೀಮಿತ್ತು, ಅದು ಯಶಸ್ವಿ ಆಗಿದೆ ಅಂತ ಕೂಡ ಹೇಳಬಹುದು. ವಿಶೇಷವಾಗಿ ಈ ಬಾರಿ 3 ಆನೆಗಳು ಹೊಸದಾಗಿ ಎಂಟ್ರಿ ಆಗಿರುವಂಥದ್ದು ಏನು ದಸರಾ ಗಜಪಡೆಗೆ. ಸೊ ಆ ಆನೆಗಳು ಕೂಡ ಸದ್ದಿಗೆ ಹೊಂದ್ಕೊಂಡಿವೆ. ಆ ಸದ್ದಿಗೆ ಆನೆಗಳು ಯಾವುದೇ ರೀತಿಯಾಗಿ ಹೆದರಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಮುಂಚಿತವಾಗಿ ಸಿಡಿಮದ್ದಿನ ತಾಲೀಮನ್ನ ಏನು ಮಾಡಲಾಗುತ್ತೆ. ಆ ತಾಲೀಮಿನಲ್ಲಿ ಇದೀಗ ಆನೆಗಳು ಯಶಸ್ವಿಯಾಗಿ ಮುಗಿಸಿ ನಿಂತಿರುವಂಥದ್ದು. ಆನೆಗಳ ಜೊತೆಗೆ ಅಶ್ವಾರೋಹಿ ಪಡೆಗಳಿಗೂ ಕೂಡ ಏನು ಸಿಡಿಮದ್ದಿನ ತಾಲೀಮನ್ನ ನೀಡಲಾಯಿತು. ಅವು ಕೂಡ ಸದ್ದಿಗೆ ಸ್ವಲ್ಪ ಹೆದರಿದ್ವು, ಬಿಟ್ರೆ ಯಶಸ್ವಿಯಾಗಿ ಅವು ಕೂಡ ತಾಲೀಮನ್ನ ಎದುರಿಸಿವೆ. ಎಲ್ಲ ಆನೆಗಳು ಕೂಡ ಸಿಡಿಮದ್ದಿನ ತಾಲೀಮಲ್ಲಿ ಯಶಸ್ವಿಯಾಗಿ ಭಾಗಿಯಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆಗೆ ಪವಿತ್ರ ರಾಜು, Indian TV, Mysuru.